ನಮಸ್ಕಾರ, Sudha's Kitchenಗೆ ಸ್ವಾಗತ. ಇಲ್ಲಿ ragi halwa, ನಾನಿಲ್ಲಿ ರಾಗಿ ಬಳಸದೆ ರಾಗಿ ಹಿಟ್ಟು ಬಳಸಿ ಹಲ್ವಾ ಮಾಡೋದು ಹೇಗೆ ಅಂತ ನೋಡೋಣ. ಪಾತ್ರೆಗೆ ಒಂದು ಕಪ್ನಷ್ಟು ರಾಗಿ ಹಿಟ್ಟು ಹಾಕ್ಕೊಳ್ಳೋಣ. ಇದಕ್ಕೆ ಎರಡು ಕಪ್ನಷ್ಟು ನೀರು ಹಾಕ್ಕೊಳ್ಳೋಣ. ನಾನು ಈಗಾಗಲೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ರಾಗಿ ಬಳಸಿ ಮಾಡೋದು ಹೇಗೆ ಅಂತ. ಈಗ ರಾಗಿ ಹಿಟ್ಟು ಬಳಸಿ ಹಲ್ವಾ ಮಾಡೋದು ಹೇಗೆ ಅಂತ ನೋಡೋಣ. ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಂಡಿರೋದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಈ ಥರ ಮಿಕ್ಸಿ ಜಾರಿಗೆ ಹಾಕಿ ಒಂದೆರಡು ಸುತ್ತು ತಿರುಗಿಸೋದ್ರಿಂದ ರಾಗಿ ಹಾಲು ಚೆನ್ನಾಗಿ ಬರುತ್ತೆ, ಹಲ್ವಾನೂ ರುಚಿಯಾಗಿರುತ್ತೆ. ರುಬ್ಕೊಂಡಿರೋದು. ಈಗ ಒಂದು ಪಾತ್ರೆಗೆ ಮಸ್ಲಿನ್ ಬಟ್ಟೆ ಅಥವಾ ಬಿಳಿ ಬಟ್ಟೆ ಇಟ್ಕೊಂಡು ಇದನ್ನು ಶೋಧಿಸ್ಕೊಳ್ಳೋಣ. ಹಾಲಷ್ಟೇ ತೆಕ್ಕೊಳ್ಳೋಣ. ಈ ಥರ ನಿಧಾನಕ್ಕೆ ಈ ಥರ ಪ್ರೆಸ್ ಮಾಡಿದ್ರೆ ನೋಡಿ, ರಾಗಿ ಹಿಟ್ಟೆಲ್ಲ ಶೋಧಿಸ್ಕೊಂಡು ಹಾಲೆಲ್ಲ ತೆಗೆದಿಟ್ಕೊಂಡಿರೋದು. ಇದು ಚಿರಟ. ಇದು ನೀವು ಇದೇನು ವೇಸ್ಟ್ ಮಾಡೋದು ಬೇಡ, ಇದನ್ನು ರಾಗಿ ರೊಟ್ಟಿ ಮಾಡ್ಕೋಬೋದು, ಇಲ್ಲ ತಾಲಿಪಟ್ಟಿಗೆ ಬಳಸ್ಕೋಬೋದು. ಒಂದು ಕಪ್ ರಾಗಿ ಹಿಟ್ಟಿಗೆ ನಾನು ಮುಕ್ಕಾಲು ಕಪ್ನಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಒಂದು ಕಪ್ ರಾಗಿ ಹಿಟ್ಟಿಗೆ ಒಂದು ಕಪ್ಪು ಬೆಲ್ಲ ಬಳಸ್ಬೋದು. ಇಲ್ಲಿ ಒಂದು ಅರ್ಧ ಕಪ್ನಷ್ಟು ನೀರು ಹಾಕ್ಕೊಂಡು ಬೆಲ್ಲ ಕರಗಿಸ್ಕೊಳ್ಳೋಣ, ಪಾಕ ಮಾಡೋದು ಬೇಡ. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಇದು ಕೊಳೆ ಏನೂ ಇಲ್ಲ, ನಾನು ಶೋಧಿಸ್ಕೋತಾ ಇಲ್ಲ. ನಿಮಗೆ ಕೊಳೆ ಇದ್ದರೆ ಒಂದ್ಸರಿ ಶೋಧಿಸ್ಕೊಂಡು ಹಾಕ್ಕೊಳ್ಳಿ. ಈಗ ಈಗ ನೋಡಿ, ರಾಗಿ ಹಾಲು ಬೆರೆಸ್ಕೊಳ್ಳೋಣ. ನಿಧ ಲೋ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ ಬೆರೆಸ್ಕೊಳ್ಳೋಣ.
ಇದನ್ನು ಕೈ ಆಡಿಸ್ಕೊಳ್ಳೋಣ. ಸ್ವಲ್ಪ ಗಟ್ಟಿಯಾಗುವವರೆಗೂ ಲೋ ಫ್ಲೇಮ್ ಇಟ್ಕೊಂಡೇ ಕೈ ಆಡಿಸ್ಕೊಳ್ಳೋಣ. ಕೈ ಬಿಟ್ಟರೆ ಗಂಟು ಗಂಟಾಗುತ್ತೆ, ಹಾಗಾಗಿ ಕೈ ಬಿಡದೆ ನಿಧಾನಕ್ಕೆ ಕೈ ಆಡಿಸ್ತಾ ಇರೋಣ. ಇದು ragi halwa ದೇಹಕ್ಕಂತೂ ತುಂಬ ತಂಪು. ರಾಗಿಯಲ್ಲಿ ಕ್ಯಾಲ್ಶಿಯಮು ಸಾಕಷ್ಟಿದೆ. ಈ ಥರ ಮಾಡಿದ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೋಡಿ, ಗಟ್ಟಿ ಆಗ್ತಾ ಬರ್ತಾ ಇದೆ. ಇವಾಗ ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಬೆಂದು ಒಟ್ಟುಗೂಡಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕು ಇದನ್ನು. ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ. ಒಂದೇ ಸರಿ ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ನಿಮಗೆ ತುಪ್ಪ ಬಳಸೋದು ಬೇಡ ಅಂತಂದರೆ ಹಾಗೆ ಕೂಡ ಮಾಡ್ಕೋಬೋದು. ಆದರೆ ತುಪ್ಪ ಬಳಸಿದರೆ ಹಲ್ವಾ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಿಧಾನಕ್ಕೆ ಗಟ್ಟಿ ಆಗ್ತಾ ಬರ್ತಾ ಇದೆ. ಇನ್ನೊಂದು ಕಾಲು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ಗಟ್ಟಿ ಆಗ್ತಾ ಬರ್ತಾ ಇದೆ. ಇನ್ನೂ ಪ್ಯಾನ್ ಬಿಡಬೇಕು, ಒಂದು ಉಂಡೆ ಥರ ಆಗಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕು ಇದನ್ನು. ನಿಧಾನಕ್ಕೆ ಒಟ್ಟುಗೂಡ್ತಾ ಇದೆ. ಇನ್ನೊಂದು ಐದು ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳೋಣ. ಇನ್ನೊಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ. ಆಗ್ತಾ ಬಂದಿದೆ. ಟೋಟಲಾಗಿ ಒಂದು ಹದಿನೈದು ನಿಮಿಷ ಬೇಕಾಗುತ್ತೆ. ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ, ಇನ್ನೊಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕಾಗತ್ತೆ. ಅವಾಗ ಈ ಹದಕ್ಕೆ ಬರುತ್ತೆ. ನೋಡಿ, ಎಲ್ಲ ಒಟ್ಟುಗೂಡ್ತಾ ಇದೆ. ಈ ಥರ ಆಯಿತು ಅಂದರೆ ರೆಡಿಯಾಗಿದೆ ಅಂತಾನೆ. ನೋಡಿ, ಪ್ಯಾನಿಗೇನು ಹಿಡಿದೆ, ಒಂದು ಕಡೆಗೆ ಕ್ಲೀನಾಗಿ ಈ ಥರ ಮಾಡಿದರೆ ನೋಡಿ ಒಂದು ಸೈಡ್ ಬರ್ತಾಯಿದೆ ಎಲ್ಲನೂ. ಈ ಥರ ಒಟ್ಟುಗೂಡ್ಕೊಂಡು ಬರಬೇಕು, ಆವಾಗ ಹಲ್ವಾ ರೆಡಿಯಾಗಿದೆ ಅಂತ. ನೋಡಿ ಹೇಗಾಗಿದೆ ನೋಡಿ, ಒಂಥರ ಉಂಡೆ ಥರ ಆಗಿದೆ. ಈ ಥರ ಆಗಬೇಕು, ಹರಡ್ಕೋಬಾರ್ದು. ಪ್ಯಾನ್ ತುಂಬ ಹರಡ್ಕೊಂಡ್ರೆ ಇನ್ನೂ ಬೇಯಬೇಕು ಅಂತ. ಇದು ಒಟ್ಟುಗೂಡಿಸಿದ್ರೆ ಒಂದೇ ಸೈಡ್ ಆಯಿತು ಅಂದರೆ ಬೆಂದಿದೆ ಅಂತ. ನಾನು ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಬಳಸಿರೋದಷ್ಟೇ. ನಾನು ಟ್ರೇಗೆ ತುಪ್ಪ ಹಚ್ಚಿ ರೆಡಿ ಇಟ್ಕೊಂಡಿರೋದು. ಈಗ ಟ್ರೇಗೆ ಹಾಕ್ಕೊಳ್ಳೋಣ.
ಸಮ ಮಾಡ್ಕೊಂಡಿರೋದು. ಈಗ ಪೂರ್ತಿ ತಣ್ಣಗಾಗೋಕ್ಕೆ ಬಿಡೋಣ. ನೋಡಿ, ಪೂರ್ತಿ ತಣ್ಣಗಾಗಿದೆ, ತೆಕ್ಕೊಳ್ಳೋಣ. ಕಟ್ ಮಾಡ್ಕೊಳ್ಳೋಣ. ನೋಡಿ, ಕಟ್ ಮಾಡ್ಕೊಂಡಿರೋದು. halwa, ragi hittina halwa ರೆಡಿಯಾಗಿದೆ. ನೀವು ಸುಲಭವಾಗಿ ಮಾಡ್ಕೋಬೋದು ಇದನ್ನು. ರುಚಿನೂ ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಒಂದು ಇಪ್ಪತ್ತು ಇಪ್ಪತ್ತು ನಿಮಿಷದಲ್ಲಿ, ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ರೆಡಿ ಮಾಡ್ಕೊಂಡ್ಬಿಡ್ಬೋದು. ನೀವು ಯಾರ ಗೆಸ್ಟ್ ಬಂದಾಗಂತೂ ನೀವು ತಕ್ಷಣಕ್ಕೆ ಸ್ವೀಟ್ ಬೇಕಂದರೆ ಇದನ್ನು ಮಾಡ್ಬೋದು. ಬೇಗನೂ ಆಗುತ್ತೆ, ರುಚಿನೂ ಅದ್ಭುತವಾಗಿರುತ್ತೆ.